ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ, ಬದುಕು ಮತ್ತು ಸಾಧನೆ ಬಹುದೊಡ್ಡ ಗ್ರಂಥವಿದ್ದಂತೆ. ಇವರ ಬಗ್ಗೆ ಸಮಗ್ರ ಅಧ್ಯಯನ ಮಾಡಿದರೆ ಸಮಾಜದಲ್ಲಿ ಪ್ರತಿಯೊಬ್ಬರೂ ಸಮಾನ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಮೂಲಕ ಅಂಬೇಡ್ಕರ್ ಕುರಿತ ಪುಸ್ತಕಗಳನ್ನು ನೀಡುವ ಮಹಾನ್ ಕಾರ್ಯವನ್ನು ಕೈಗೊಳ್ಳಬೇಕಿದೆ ಎಂದು ಶಾಸಕ ಎ.ಮಂಜು ಅವರು ಸಲಹೆ ನೀಡಿದರು. ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಪಟ್ಟಣ ಪಂಚಾಯಿತಿ ಹಾಗೂ ಇತರೆ ಇಲಾಖೆಗಳ ಸಹಯೋಗದೊಂದಿಗೆ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಕೇವಲ ಒಂದು ಜಾತಿ ಸಮಾಜವನ್ನು ಒಳಗೊಂಡಂತೆ ಸಂವಿಧಾನ ರೂಪಿಸಿಲ್ಲ. ಬದಲಾಗಿ ಎಲ್ಲರನ್ನೂ ಒಳಗೊಂಡಂತೆ ಸಮಾನ ಹಕ್ಕು, ಸಮಾನತೆಯನ್ನು ಬರವಣಿಗೆಯ ಮೂಲಕ ಕೊಟ್ಟಿದ್ದಾರೆ ಎಂದರು.
ಜಯಂತಿಯನ್ನ ಆಚರಣೆ ಮಾಡೋದು ಅವತ್ತಿಗೆ ದಿನಕ್ಕಲ್ಲ. ಇವತ್ತು ನಾವೆಲ್ಲ ಮಾತಾಡಿ, ನಾನು ಇಲ್ಲಿ ನಿಂತಿರ್ಬೋದು, ಅಧಿಕಾರದಲ್ಲಿ ಅವರಿರ್ಬೋದು, ಇವರು ಕೆಲಸ ಸಿಕ್ಕಿರ್ಬೋದು, ಇದೆಲ್ಲ ಇರ್ಬೋದು. ಈ ದೇಶದಲ್ಲಿ ಸಮಾನತೆ ಸಿಗ್ಬೇಕು, ಸರ್ವರಿಗೂ ಅರ್ಹತೆ ಇರ್ತಕ್ಕಂಥವ್ರಿಗೆ ಅವಕಾಶ ಸಿಗ್ಬೇಕು, ರಿಸರ್ವೇಶನ್ ಅವ್ರಿಗೆ ಅವಕಾಶ ಸಿಗ್ಬೇಕು, ಮಹಿಳೆಯರಿಗೆ ಅವಕಾಶ ಸಿಗ್ಬೇಕು ಅಂತ ಕನಸು ಕಂಡಿದ್ದು ಸ್ವಾತಂತ್ರ್ಯ ಬಂದ ಮೇಲಲ್ಲ, ಸ್ವಾತಂತ್ರ್ಯ ಪೂರ್ವಕವಾಗಿಯೇ ಅಂಬೇಡ್ಕರ್ ಅವರು ಕನಸು ಕಾಣ್ತಾರೆ. ಇವತ್ತು ನಾವೆಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಮಾತಾಡ್ತಿದ್ದೀವಿ, ಅಂಬೇಡ್ಕರ್ನ ಶೆಲ್ಟರ್ ತಗೋತಾ ಇದೀವಿ. ಅವ್ರನ್ನ ನಾವೇನಾದ್ರು ಫಾಲೋ ಮಾಡ್ತಾ ಇದೀವ ಇಲ್ವಾ ಅಂತಕ್ಕಂಥದ್ದನ್ನ ನಾವು ನಮ್ಮೆದೆನ ನಾವು ಮುಟ್ಕೊಂಡು ನೋಡ್ಕೋಬೇಕು. ಅವ್ರನ್ನ ಉಪಯೋಗಿಸ್ಕೊಂಡು ನಾನು ಬದುಕಬೇಕು ಅಂತ ಮಾಡ್ತಕ್ಕಂಥದ್ದು ಮಹಾ ಅಪರಾಧ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.
ಪ್ರಧಾನ ಭಾಷಣವನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಮಹೇಶ್ ಮಾಡಿದ್ರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸೌಮ್ಯ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಸದಸ್ಯರಾದ Rashmi, Krishnaiah, Hoovanna, Aniketan, doctor Pushpalatha, C P I Vasanth, B E O Narayan, E O Prakash, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರವಿಕುಮಾರ್, ಕಂದಾಯ ಅಧಿಕಾರಿ ಸೋಮಶೇಖರ್, ನೋಂದಣಾಧಿಕಾರಿ ಸೋಮಶೇಖರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ಇತರರು ಉಪಸ್ಥಿತರಿದ್ದರು. ಪ್ರತಿಭಾವಂತ ವಿದ್ಯಾರ್ಥಿಗಳು, ಅಂತರ್ಜಾತಿ ವಿವಾಹ ಆದ ದಂಪತಿಗಳನ್ನು ಗೌರವಿಸಲಾಯಿತು.
ಹಾಗೂ ಪವಿತ್ರ ದಂಪತಿಗಳು. ಅದೇ ರೀತಿಯಾಗಿ ಮುಂದೆ ಪ್ರೋತ್ಸಾಹಧನವನ್ನು ನೀಡ್ತಾರೆ ಅಂತ ಹೇಳ್ತಾ ಇವರಿಗೆ ಮತ್ತೊಮ್ಮೆ ಶಾಸಕರ ಮುಖಾಂತರ ಒಂದು ಸನ್ಮಾನ. ಎಲ್ಲರ ಚಪ್ಪಾಳೆ ಮುಖಾಂತರ ಇವರಿಗೆ ಒಂದು ಗೌರವವನ್ನು ಸಲ್ಲಿಸೋಣ.
ಇದಾದ ನಂತರ ಅಂತರ್ಜಾತಿ ವಿವಾಹದ ದಂಪತಿಗಳಾದಂತಹ ಲೀಲಾವತಿ.
ಭಾರತೀಯ ಇಂದಿನ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ನೂರಾರು ಅಂಬೇಡ್ಕರ್ಗಳನ್ನ ಸೃಷ್ಟಿ ಮಾಡಬೇಕಾದ ನಾವು ಅಂಬೇಡ್ಕರ್ ಯಾವ ಪರಿಸ್ಥಿತಿಯಲ್ಲಿ ಸೃಷ್ಟಿಯಾದರು, ಎಂತಹ ವಾತಾವರಣ ಅಂಬೇಡ್ಕರ್ ಅಂತಹ ಕ್ಯಾರೆಕ್ಟರ್ ಅನ್ನ ಭಾರತದಲ್ಲಿ ಸೃಷ್ಟಿ ಮಾಡ್ತು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಓದು ಬರಹ ಗೊತ್ತಿರದ, ಭೂಮಿಯ ಒಡೆಯನಾಗಲಾಗದ, ದೇವಾಲಯಗಳಿಗೆ ಪ್ರವೇಶ ಸಿಗದ, ಮೊಲ ಹೊರುತ್ತಿದ್ದ, ಜೀತದ ಜೀತದಾಳುಗಳಾಗಿದ್ದವರಿಗೆ, ಹೆಂಡ ಇಳಿಸುತ್ತಿದ್ದವರಿಗೆ, ಕುರಿ ಮೇಯಿಸುತ್ತಿದ್ದವರಿಗೆ, ಸ್ವಾಭಿಮಾನ ಇಲ್ಲದವರಿಗೆ ಬದುಕನ್ನ ಕಟ್ಟಿಕೊಟ್ಟಂತಹವರೇ ನಮ್ಮ ಅಂಬೇಡ್ಕರ್.